ಮಗುದೇನಮ್ಮ ತೊಂದರೆ? ಮಣ್ಣು ತಿನ್ನುತ್ತೆ, ಹೌದಿಲ್ಲ?
ಹಾಂ, ಮಣ್ಣು ತಿಂತಾನೆ.
ಹಾಂ, ಮಣ್ಣು ತಿಂತಾನೆ. ಈಗ ಮಗು ಮಣ್ಣು ಯಾಕೆ ತಿನ್ನುತ್ತಪ್ಪ ಅಂದರೆ, ಒಂದು ಎರಡು ಥರ ಇದೆ ಥಿಯರೀಸ್. ಅಂದರೆ ಒಂದು ಮಗುವಲ್ಲಿ ಏನಪ್ಪ ಅಂದರೆ ಡೆವಲಪ್ಮೆಂಟಲ್ಲಿ ಸ್ವಲ್ಪ ಕರೆಕ್ಟ್ ಆಗಿಲ್ಲ ಅಂದರೆ, ಮಗು ಏನಂದರೆ ನಿಲ್ಬೇಕಾದ ಟೈಮಿಗೆ ನಿಲ್ಲಂಗಿಲ್ಲ, ಇಲ್ಲ ಬರೀ ಮೊಬೈಲ್ ನೋಡ್ಕೊಂಡಿರುತ್ತೆ ಆ ಥರ. ಅಂದರೆ ಸೋಷಿಯಲ್ ಆಗಿ ಕರೆಕ್ಟ್ ಆಗಿಲ್ಲ ಅಂದರೆ ಮಗು ಏನು ಮಾಡುತ್ತಪ್ಪ ಅಂದರೆ, ಮತ್ತು ಪೇರೆಂಟ್ಸ್ ಏನಾರ ಕೇರ್ ಕಮ್ಮಿ ಆದರೆ ಮಗು ಏನು ಮಾಡುತ್ತೆ, ಮಣ್ಣಿನ ಜೊತೆ ಆಟ ಆಡ್ಕೊತ ಮಣ್ಣು ತಿನ್ನೋಕೆ ಶುರು ಮಾಡ್ತಾನೆ.
ಹಾಂ, ಮಣ್ಣು ತಿಂತಾನೆ, ಹೌದು.
ಹಾಂ, ಇನ್ನೊಂದು ಯಾವಾಗಪ್ಪ ಅಂದರೆ ಮಣ್ಣು ಮಗುವಿನಲ್ಲಿ ಈಗ ಮಣ್ಣಲ್ಲಿ ಕ್ಯಾಲ್ಸಿಯಮ್ಮು, ಐರನ್ನು, ಮ್ಯಾಗ್ನೀಷಿಯಮ್ಮು ಎಲ್ಲ ಇರುತ್ತೆ. ಸೊ ಅಂಥ ಮಕ್ಕಳಲ್ಲಿ ಯಾವಾಗ ಕ್ಯಾಲ್ಸಿಯಮ್ಮು, ಐರನ್ನು ಇವೇನು ಕಮ್ಮಿ ಆಗುತ್ತಲ್ಲ, ಅದನ್ನು ಹುಡ್ಕೊತ ಹೋಗಿ ಏನಾಗುತ್ತೆ, ಮಗು ಮಣ್ಣು ತಿನ್ನೋಕೆ ಒಂದ್ಸರಿ ಶುರು ಮಾಡ್ತಾನೆ. ಅವಾಗ ನಾವೇನು ಮಾಡ್ಬೇಕಪ್ಪ ಅಂದ್ರೆ, ಈ ಮಕ್ಕಳಿಗೆ ಏನು ಮಾಡ್ಬೇಕಂದ್ರೆ ಒಂದು ಕ್ಯಾಲ್ಸಿಯಮ್ಮು, ಐರನ್ನು ಅಂಥವನ್ನ ಬಾಯಲ್ಲಿ ಕೊಡಬೇಕು. ಹಾಂ, ಅವ್ನು ಕೊಟ್ಟಾಗ ಏನಾಗುತ್ತೆ, ಅವ್ನು ಕೊಟ್ಟಾಗ ಮಗುವಲ್ಲಿ ಅದರದ್ದು ಒಂದು ಬೇಡಿಕೆ ಕಮ್ಮಿ, ನಾವು ಬಾಯಲ್ಲಿ ಕೊಟ್ಬಿಟ್ರೆ ಬೇಡಿಕೆ ಕಮ್ಮಿ ಆಗಿ ಮಣ್ಣು ತಿನ್ನೋದನ್ನ ಬಿಟ್ಬಿಡ್ತಾನೆ ಒಂದು.
ಹೌದು. ಹೌದು.
ಮತ್ತು ಇನ್ನೊಂದು ಏನಪ್ಪ ಅಂದ್ರೆ, ನಾವು ಅವ್ನು ಸರಿಯಾಗಿ ಕೇರ್ ತೊಗೋಬೇಕು. ಹೆಂಗಪ್ಪ ಅಂದ್ರೆ, ಅವ್ನು ಯಾವಾಗಾರ ಮಣ್ಣು ತಿಂದಾಗ ನೋಡಿದ್ರೆ ನಾವು ಅವ್ನಿಗೆ ಏನು ಮಾಡ್ಬೇಕಪ್ಪ ಅಂದ್ರೆ ಪನಿಷ್ಮೆಂಟ್ ಕೊಡಂಗಿಲ್ಲ, ಬಡಿಯಂಗಿಲ್ಲ. ಮಗುಗೆ ಹೇಳ್ಬೇಕು, ನೋಡು ನೀ ಇವತ್ತು ಮಣ್ಣು ತಿನ್ನೋದು ಬಿಟ್ರೆ ನಾನು ಹಿಂಗೆ ಒಂದು ಶೇಂಗಾ ಚಿಕ್ಕಿ ಕೊಡ್ತೀನಿ, ಇಲ್ಲ ನೀ ಇವತ್ತು ಮಣ್ಣು ತಿನ್ನೋದು ಬಿಟ್ರೆ ನಾನು ಹಿಂಗೆ ಒಂದು ಗೊಂಬೆ ಕೊಡಿಸ್ತೀನಿ, ಆ ಥರ ಹೇಳಿ ಅವನ್ನ ಮಣ್ಣು ತಿನ್ನೋದನ್ನು ಬಿಡಿಸ್ಬೇಕು.
ಹ್ಞೂ. ಹ್ಞೂ.
ಇನ್ನೊಂದೇನಪ್ಪ ಅಂದ್ರೆ, ಮಣ್ಣು ತಿಂದಾಗ ಏನಾಗತ್ತೆ, ಆ ಒಂದು ಹೊಲಸ್ನಾಗ ಆಟ ಆಡಿರ್ತಾನಲ್ಲ, ಅವಾಗ ಈ ಜಂತು ಹುಳ ಇರ್ತವೆ ನೋಡವು, ಸಣ್ಣವು ಹೋಗಿ ಹೊಟ್ಟೆ ಕುಂತಿರ್ತಾವೆ. ಅವು ಹೊಟ್ಟೆ ಕುಂತಾಗ ಏನಾಗುತ್ತಪ್ಪ ಅಂದ್ರೆ, ಇವೇನು ಅಷ್ಟು ಊಟ ಮಾಡ್ತಾನೆ ನೋಡು, ಅವಿಷ್ಟು ಹೊಟ್ಟೆಗೆ ಹತ್ತದೇ ಇಲ್ಲ. ಅವಾಗ ಏನಾಗುತ್ತೆ, ಮಗು ತೂಕ ಕಮ್ಮಿ ಆಕ್ಯಂತ ಹೋಗುತ್ತೆ. ಸೊ ಅದಕ್ಕೆ ಅಂಥ ಮಣ್ಣು ತಿನ್ನೋ ಮಕ್ಕಳಿಗೆ ನಾವೇನು ಕೊಡ್ಬೇಕಪ್ಪ ಅಂದ್ರೆ, ಅಲ್ಬೆಂಡಜೋಲ್ ಈ ಜಂತು ಹುಳಿನ ಟ್ಯಾಬ್ಲೆಟ್ ಏನು ಕೊಡ್ತೀವಲ್ಲ, ಅದನ್ನು 6 ತಿಂಗಳಿಗೆ ಒಂದ್ಸರಿ ಅದನ್ನು ಅಲ್ಬೆಂಡಜೋಲ್ ಟ್ಯಾಬ್ಲೆಟ್ ಕೊಡ್ಬೇಕಾಗತ್ತೆ. ಇದಕ್ಕೆ ಈಗ ನಾ ಬರ್ದು ಕೊಡ್ತೀನಿ. ಹಾಂ.
ಹ್ಞೂ.